ಇನ್ನು micro finance ಕಿರುಕುಳಕ್ಕೆ ಒಂದು ತಿಂಗಳ ಬಾಣಂತಿ ಬೀದಿ ಪಾಲಾಗಿರುವ ಘಟನೆಗೆ ಸಂಬಂಧಪಟ್ಟಂತೆ ಬೆಳಗಾವಿಯಲ್ಲಿ ಡಿಸಿ ಮೊಹಮ್ಮದ್ ರೋಷನ್ ಹೇಳಿಕೆ ಕೊಟ್ಟಿದ್ದಾರೆ. ಮಧ್ಯವರ್ತಿಗಳ ಹಾವಳಿಯಿಂದ ಈ ರೀತಿಯಾಗಿರುವಂತಹ ಘಟನೆಯಾಗಿದೆ. ಮೂರನೇ ವ್ಯಕ್ತಿಗಳಿಂದ ನಮಗೆ ಈ ಬಗ್ಗೆ ಮಾಹಿತಿ ಬಂದಿದೆ. ಅಧಿಕಾರಿಗಳು ಎಸ್ಪಿಗೆ ಕ್ರಮಕ್ಕೆ ಸೂಚನೆಯನ್ನ ನೀಡಿದ್ದೀನಿ ಅಂತ ಬೆಳಗಾವಿಯಲ್ಲಿ ಡಿಸಿ ಮೊಹಮ್ಮದ್ ರೋಷನ್ ಹೇಳಿಕೆ ಕೊಟ್ಟಿದ್ದಾರೆ.
ಬಹಳ ಆ, ಆ, ಇದು ಆಗಬಾರ್ದಾಗಿತ್ತು. ಬಟ್ ಈ ನಿಟ್ಟಿನಲ್ಲಿ ನಾನು micro finance ಇನ್ಸ್ಟಿಟ್ಯೂಷನ್ಸ್ ಮೇಲೆ ಬ್ಲೇಮ್ ಹಾಕ್ಲಿಕ್ಕೂ ಜಿಲ್ಲಾಧಿಕಾರಿಯಾಗಿ ಬರಲ್ಲ, ಇದನ್ನು ಇನ್ವೆಸ್ಟಿಗೇಟ್ ಮಾಡಬೇಕು. ನಮ್ಮ ಇಂಟೆಲಿಜೆನ್ಸ್ ಏನಂದ್ರೆ, ಇದು micro finance ಇನ್ಸ್ಟಿಟ್ಯೂಷನ್ ಅವರು ಡೈರೆಕ್ಟ್ಲಿ ಅಲ್ಲಿ ಹೋಗಿ ಮಾಡಲಿಲ್ಲ ಈ ಕೆಲಸ, ಮಧ್ಯವರ್ತಿಗಳು ಹೋಗಿ ಮಾಡಿದ್ದಾರೆ ಅಂತ. ಇವರ ಹೆಸರು ಹೇಳ್ಕೊಂಡು ಯಾರು ಈ ದುಡ್ಡನ್ನು ಡೆಪಾಸಿಟ್ ತಗೊಂಡಿದ್ದಾರೆ ಅವರೇ ಬಂದು ಈ ಕಾಟ ಕೊಡ್ತಾ ಇದ್ದಾರೆ ಅಂತ ನಮಗೆ ಸುದ್ದಿ ಬಂದಿದೆ. ಆ, ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತದಿಂದ ಪೊಲೀಸ್ ಇಲ್- ಇಲಾಖೆ ಮುಖಾಂತರ ಬಹಳ ಕಠಿಣ ಕ್ರಮ ಅವರ ಮೇಲೆ ತಗೊಳ್ತೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.